Hi all, welcome back to Liyo Linu vlog. ಇವತ್ತು paneer gravy ಮಾಡ್ತಾಯಿದ್ದೆ, ಹಾಗೆ ನಿಮ್ಮೊಟ್ಟಿಗೂ ಶೇರ್ ಮಾಡೋಣ ಅಂತ ಹೇಳಿ ಹಾಂ ಪಾಪ ಈ ವಿಡಿಯೋನ ಶೂಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಹೇಗೆ paneer gravy ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಟೂ ಹಂಡ್ರೆಡ್ ಗ್ರಾಮ್ ಪನ್ನೀರ್ ತೊಗೊಂಡಿದ್ದೀನಿ. ತೊಗೊಂಡು ಕಟ್ ಮಾಡ್ತಾಯಿದ್ದೀನಿ. ಕ್ಯೂಬ್ಸಾಗಿ ಕಟ್ ಮಾಡಿಕೊಂಡು ಇದನ್ನು ಸ್ವಲ್ಪ ಲ್ಯೂಕ್ ವಾರ್ಮ್ ವಾಟರ್ನಲ್ಲಿ ಹಾಕ್ಕೊಳ್ತೀನಿ ನಾನು. ಓಕೆ, ಲ್ಯೂಕ್ ವಾರ್ಮ್ ವಾಟರ್ಲಿ ಯಾಕಪ್ಪ ಹಾಕೋದು ಅಂದರೆ ಅದು ಸ್ವಲ್ಪ ರಫ್ ರಬ್ಬರ್ ಥರ ಆಗಬಾರ್ದು ಅಲ್ವಾ ತಿನ್ನುವಾಗ, ಗ್ರೇವಿ ಮಾಡುವಾಗ, ಹಾಗಾಗಿ ಸೊ ಕಟ್ ಮಾಡಿ ಸ್ವಲ್ಪ ಲ್ಯೂಕ್ ವಾರ್ಮ್ ವಾಟರಲ್ಲಿ ಹಾಕ್ತೀನಿ. ಓಕೆ, ಎಸ್, ಇದಿಷ್ಟು ಕ್ಯೂಬ್ಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಟೂ ಹಂಡ್ರೆಡ್ ಗ್ರಾಮ್ ಇದೆ. ಇದನ್ನು ಲ್ಯೂಕ್ ವಾರ್ಮ್ ವಾಟರಲ್ಲಿ ಆಲ್ರೆಡಿ ಒಂದು ಉಗುರು ಬೆಚ್ಚನಿಗೆ ನಾನು ನೀರು ಇಟ್ಕೊಂಡಿದ್ದೀನಿ, ಅದರಲ್ಲಿ ಹಾಕಿ ಒಂದು ಟೆನ್ ಮಿನಿಟ್ಸ್ ಬಿಡೋಣ. ಓಕೆ, ಒಂದು just ten minutes enough.
My favorite paneer.
ಬನ್ನಿ ಪನ್ನೀರ್ ಮಸಾಲ ಮಾಡಲಿಕ್ಕೆ ಏನೇನು ಬೇಕು ಅಂತ ನೋಡೋಣ. ಫಸ್ಟು ಒಂದು ಪೇಸ್ಟ್ ರೆಡಿ ಮಾಡ್ಕೊಳ್ಳಿಕ್ಕಿದೆ, ಖಾರ ರುಬ್ಲಿಕ್ಕಿದೆ. ಅದಕ್ಕೆ ಒಂದು ಟೊಮೆಟೊ, ನಾನು ಟೂ ಹಂಡ್ರೆಡ್ ಗ್ರಾಮ್ ಪನ್ನೀರ್ ಮಾತ್ರ ತೊಗೊಂಡಿರೋದು. ಸೊ ಒಂದು ಟೊಮೆಟೊ, ಒಂದು ಈರುಳ್ಳಿ, ಮತ್ತು ಒಂದು ಹಾಫ್ ಬೌಲ್ ಆಗೋಷ್ಟು ಕ್ಯಾಶ್ಯೂಸ್ ಗೋಡಂಬಿ, ಕಟ್ ಮಾಡಿರೋ ಆನಿಯನ್, ಮತ್ತು ಒಂದು ಪಲಾವ್ ಎಲೆ, ಸ್ವಲ್ಪ ಸೋಂಪು, ಇದರೊಟ್ಟಿಗೆ ಒಂದು ಕಾಲು ಇಂಚಷ್ಟು ಚಕ್ಕೆ, ಒಂದು ಚಕ್ರ ಮೊಗ್ಗು ಮತ್ತು ಮೂರು ಲವಂಗ. ಇದ್ರ ಜೊತೆಯಲ್ಲಿ ಟೂ ಹಂಡ್ರೆಡ್ ಗ್ರಾಮ್ ಪನ್ನೀರ್. ಇದು ಒಂದು ಟೆನ್ ಮಿನಿಟ್ಸು ಲ್ಯೂಕ್ವಾರ್ಮ್ ವಾಟರ್ಗೆ ಹಾಕಿ ನಾನು ತೆಗೆದಿರೋದು. ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆಗೆ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ಅದು ಫ್ರೈ ಮಾಡಬೇಕಲ್ವಾ ಪನ್ನೀರ್ನ, ಅದಕ್ಕೆ ಒಂದು ಟೂ ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ಹಾಕ್ಕೊಂಡು ಆಯಿಲಿಗೆ ಸ್ವಲ್ಪ ಸಾಲ್ಟ್, ಸ್ವಲ್ಪ ಚಿಲ್ಲಿ ಪೌಡರ್, ಅದರೊಟ್ಟಿಗೆ ಸ್ವಲ್ಪ ಟರ್ಮರಿಕ್. ಓಕೆ, ಸ್ವಲ್ಪ ಒಂದು ಚಿಟಿಕೆಯಷ್ಟು ಟರ್ಮರಿಕ್ ಇದನ್ನು ಹಾಕಿಬಿಟ್ಟು ಈಗ ಇದಕ್ಕೇ ಪನ್ನೀರನ್ನು ಹಾಕಿ ಸ್ವಲ್ಪ ಹಾಗೆ ಡ್ರೈ ರೋಸ್ಟ್ ಥರ ಮಾಡಿ ತೆಗೆಯೋಣ. ಏನಿಲ್ಲ, ಜಸ್ಟ್ ಉಪ್ಪು, ಖಾರ ಮತ್ತು ಅರಿಶಿನ ಹಾಕಿರೋದು ಇದು. ಇದನ್ನು ಹಾಕಿ ಒಂದು ತ್ರೀ ಮಿನಿಟ್ ಅಷ್ಟು ಪನ್ನೀರ್ನ ಫ್ರೈ ಮಾಡಿ ತೆಗೆದು ಬಿಡೋಣ.
ಎಸ್, ಒಂದು ಟೂ ಟು ತ್ರೀ ಮಿನಿಟ್ ಆಯಿತು ಇದು ಪನ್ನೀರು. ಇಷ್ಟಾದರೆ ಸಾಕು. ಓಕೆ, ಈಗ ಫ್ಲೇಮ್ ಆಫ್ ಮಾಡ್ಕೊಳ್ಳಿ. ಈಗ ಮತ್ತೊಂದು ಮಸಾಲವನ್ನು ರೆಡಿ ಮಾಡ್ಕೊಳ್ಳೋಣ.
ಎಸ್ ಮಾ ಅಮ್ಮ ಮಾಡಿದ ಪನೀರ್ ಎಲ್ಲ ಫುಲ್ ರೋಸ್ಟ್ ಆಗಿದೆ, ಫುಲ್ ಫ್ಲಫಿ ಕೂಡ ಆಗಿದೆ.
<laughs> ಅದನ್ನು ಇವಾಗ ಅವಳು ತಿಂತಿದ್ದಾಳೆ, ಟೇಸ್ಟ್ ಮಾಡ್ತಿದ್ದಾಳೆ ಅದನ್ನು, ಹಾಗಾಗಿ ಹಂಗೆ ಹೇಳ್ತಿದ್ದಾಳೆ. ಎಸ್, ಇವಾಗ ಇನ್ನೊಂದು ಬಾಣಲೆ ಇಟ್ಕೊಂಡಿದ್ದೀನಿ. ಆ ಬಾಣಲೆಗೆ ಮತ್ತೆ ಒಂದು ಸ್ಪೂನಷ್ಟು ಆಯಿಲ್ ಹಾಕೊಳ್ಳೋಣ, ಯಾಕೆಂದರೆ ಅದೆಲ್ಲ ರೋಸ್ಟ್ ಮಾಡ್ಕೋಬೇಕಲ್ವಾ. ಸೊ ಒಂದು ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳಿ. ಅದಕ್ಕೆ ಮೊದಲು ಒಂದು ಪಲಾವ್ ಎಲೆ ಆ್ಯಂಡ್ ಸ್ಪೈಸಸ್ ಇತ್ತು ಅಲ್ಲ, ಸ್ಟಾರ್ ಫ್ಲವರ್, ಲವಂಗ ಮತ್ತು ಚಕ್ಕೆ ಮತ್ತು ಸ್ವಲ್ಪ ಸೋಂಪು, ಒಂದೇ ಒಂದು ಒಂದು ಎರಡು ಚಿಟಿಕೆ ಅಷ್ಟು ಸೋಂಪು. ನಾನು ತೊಗೊಂಡಿರೋದು only two hundred gram. Okay, yes, ಇದಷ್ಟನ್ನು ಒಂಚೂರು ಫ್ರೈ ಮಾಡಿ, ಅದು ಮಾಡಿದ ತಕ್ಷಣ ಆನಿಯನ್ ಹಾಕೋಣ. ಎಸ್, ಆನಿಯನ್ನು ಸ್ವಲ್ಪ ನೀಟಾಗಿ ಫ್ರೈ ಮಾಡೋಣ. ಈರುಳ್ಳಿ ಇಷ್ಟು ಫ್ರೈ ಆದರೆ ಸಾಕು. ಇವಾಗ ಇದಕ್ಕೆ ಟೊಮೆಟೊನ, ಒಂದು ಟೊಮೆಟೊ ತೊಗೊಂಡಿದ್ದೆ ಅಲ್ಲ, ಆ ಒಂದು ಟೊಮೆಟೊನ ಹಾಕಿ ಇದನ್ನು ಕೂಡ ಈರುಳ್ಳಿ ಒಟ್ಟಿಗೆ ಚೆನ್ನಾಗಿ ಫ್ರೈ ಮಾಡೋಣ. ಇವಾಗ ಸ್ವಲ್ಪ ಟೊಮೆಟೊ ಮ್ಯಾಶ್ ಆಗಲಿ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಒಂದೇ ಒಂದು ಚಿಟಿಕೆ ಸಾಲ್ಟ್ ಹಾಕೋತಾ ಇದ್ದೀನಿ. ಸಾಲ್ಟ್ ಹಾಕೋದ್ರಿಂದ ಟೊಮೆಟೊ ಬೇಗ ಸ್ಮೂತ್ ಆಗತ್ತೆ ಅಂತ ಅಷ್ಟೇ, ಮತ್ತೆಂತ ಇಲ್ಲ. ಒಂದೇ ಒಂದು ಚಿಟಿಕೆ ಸಾಲ್ಟ್ ಹಾಕೊಂಡೆ. ಇವಾಗ ಇದು ಕೂಡ ಒಂದು ಟೂ ಮಿನಿಟ್ಸು ಫ್ರೈ ಮಾಡೋಣ ಇದನ್ನು. ಯಾ, ಟೊಮೆಟೊ ಕೂಡ ಮ್ಯಾಶ್ ಆಯಿತು. ಈ ಟೈಮಲ್ಲಿ ಏನು ಮಾಡೋಣ, ಇದಕ್ಕೆ ಇವಾಗ ಫೈನಲಿ ಗೋಡಂಬಿ ಗೋಡಂಬಿ ಹಾಕೋಣ. ಇದು ಆಪ್ಷನಲ್, ನಿಮಗೆ ಹಸಿ ಕೊಬ್ಬರಿ ಬೇಕು ಅಂತ ಹೇಳಿದ್ರೆ ಕೊಬ್ಬರಿ ಹಾಕ್ಕೊಳ್ಬೋದು, ಗೋಡಂಬಿ ಬೇಕು ಅಂತ ಹೇಳಿದ್ರೆ ಗೋಡಂಬಿ ಹಾಕ್ಕೊಳ್ಬೋದು. ನಾನು ಗೋಡಂಬಿ ಹಾಕೋತಾ ಇದ್ದೀನಿ. ಗೋಡಂಬಿ ಹಾಕಿ ಒಂದು ಟೂ ಸೆಕೆಂಡ್ಸ್ ಜಸ್ಟ್ ಫ್ರೈ ಮಾಡಿ ತೆಗೆದುಬಿಡಿ. ತೆಗೆದು ಇದನ್ನು ತಣ್ಣಗಾಕೋಕೆ ಬಿಟ್ಟು ನೀಟಾಗಿ ಇದನ್ನು ಒಂದು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಇವಾಗ ನಾನು ಕುಕ್ಕರಲ್ಲೇ ಮಾಡ್ತೀನಿ. ಯಾವುದೇ ಐಟಮ್ ಆಗಲಿ ಆಲ್ಮೋಸ್ಟ್ ನಾನು ನೈಂಟಿ ಪರ್ಸೆಂಟ್ ಐಟಮ್ಗಳು ಕುಕ್ಕರಲ್ಲೇ ಮಾಡೋದು. ಸೊ paneer gravy ಕೂಡ ಕುಕ್ಕರಲ್ಲೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಕಡಾಯಲ್ಲಿ ಕೂಡ ಮಾಡ್ಬೋದು. ಕಡಾಯಲ್ಲಿ ಮಾಡುವಾಗ ಒಂದು ಫಿಫ್ಟೀನ್ ಮಿನಿಟ್ಸ್ ಆಗ್ಬೋದು ಅಂದ್ಕೊಳ್ತೀನಿ. ಕುಕ್ಕರಲ್ಲಿ ಅರೌಂಡ್ ಒಂದು ಸೆವೆನ್ ಟು ಏಯ್ಟ್ ಮಿನಿಟ್ಸಲ್ಲಿ ಮುಗ್ದೋಗುತ್ತೆ. ಎಸ್, ಈಗ ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಮದು ಟೇಸ್ಟ್ಗೆ ತಕ್ಕ ಹಾಗೆ ಆಯಿಲ್ ಹಾಕ್ಕೊಳ್ಳಿ. ನಾವೊಂದು ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ, ನಂಗೆ ಅಷ್ಟು ಸಾಕು. ಆ್ಯಂಡ್ ಆಯಿಲ್ ಹಾಕ್ಕೊಂಡು ಆಯಿಲ್ ಬಿಸಿ ಆಗಲಿ.
ಆಯಿಲ್ ಬಿಸಿ ಆದಮೇಲೆ ಅದಕ್ಕೆ ಒಂದೆರಡು ಜೀರಿಗೆ ಮತ್ತು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಆನಿಯನ್ ಹಾಕೋಣ. ಒಂದು ಟ್ವೆಂಟಿ ಸೆಕೆಂಡ್ ಆಯಿಲ್ ಹೀಗೇನೆ ಆಯಿಲಲ್ಲಿ ಆನಿಯನ್ ಸ್ವಲ್ಪ ಬ್ರೌನಿಷ್ ಆಗಲಿ.
ನೋಡು.
ಎಸ್, ಇದು ಇವಾಗ ಆಯಿಲ್ ಆಯಿಲಲ್ಲಿ ಆನಿಯನ್ ಇಷ್ಟ ಆದರೆ ಸಾಕು. ಇವಾಗ ಏನು ಮಾಡಿ, ನಾವು ರುಬ್ಬಿದ ಮಸಾಲ ಇತ್ತು ಅಲ್ವಾ, ಆ ಮಸಾಲವನ್ನು ಇದಕ್ಕೆ ಹಾಕಿ. ಈ ಟೈಮಲ್ಲಿ ಫ್ಲೇಮ್ ಸ್ವಲ್ಪ ಕಡಿಮೆನೇ ಇರಲಿ. ಮಸಾಲ ಹಾಕಿ ಅದಕ್ಕೇ
ಅದೇ ಇದು ಇದೇ ಅದು.
ಚಿಲ್ಲಿ ಪೌಡರ್, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ, ಆ್ಯಂಡ್ ಟರ್ಮೆರಿಕ್ ಅರಿಶಿಣ, ಮತ್ತು ಅದ್ರ ಜೊತೆಯಲ್ಲಿ ಸ್ವಲ್ಪ ಧನಿಯಾ ಪುಡಿ.
ಹಿಂಗೆ ಸರಿ
ಓಕೆ, ಒಂದು ಚಿಟಿಕೆ ಅಷ್ಟು ಇಷ್ಟು ಧನಿಯಾ ಪುಡಿ.
ಹಿಂಗೆ ಸರಿ ಹಿಂಗೆ ಸರಿ.
ಇಷ್ಟನ್ನು ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು. ಈ ಮಸಾಲ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳಿ, ಅಲ್ಲಿವರೆಗೂ ಒಂದು ಟೂ ಟು ತ್ರೀ ಮಿನಿಟ್ಸ್ವರೆಗೂ ಸ್ವಲ್ಪ ಇದನ್ನು ಹಾಗೇನೆ ಸ್ವಲ್ಪ Cook ಮಾಡ್ಕೊಳ್ಳೋಣ. ಅದು ಆಯಿಲ್ ಬಿಡುತ್ತಲ್ಲ, ಅಲ್ಲಿವರೆಗೂ ಒಂಚೂರು Cook ಮಾಡಿ ಇದನ್ನು. ಇದು ಇಷ್ಟು ಆಯಿಲ್ ಆದರೆ ಆಯಿಲ್ ಬಿಟ್ಕೊಂಡ್ರೆ ಸಾಕು. ಎಸ್ ನೋಡಿ, ಇವಾಗ ಪೂರ ಆಯಿಲ್ ಬಿಟ್ಟಿದೆ ಇದು. ಎಸ್, ಈಗ ಇದಕ್ಕೆ ನಿಮ್ಮ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕೊಳ್ಳಿ.
ಈ ಚಿಕ್ಕ ಪನ್ನೀರ್ನ ಹಚ್ಕೊಂಡು ತಿಂತೀನಿ.
ಹ್ಞೂ ನಿಮ್ಮ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಹಾಕ್ಕೊಂಡು ಈ ಸಮಯದಲ್ಲಿ ಉಪ್ಪು ಖಾರ ಏನಾದರೂ ಚೆಕ್ ಮಾಡೋ ಹಾಗಿದ್ರೆ ನೀವು ಮಾಡ್ಕೊಳ್ಬೋದು. ಮಾಡಿ ಆನಂತರ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಆ ಪನ್ನೀರನ್ನ ಇದಕ್ಕೆ ಆ್ಯಡ್ ಮಾಡೋಣ. ಪನ್ನೀರನ್ನ ಆ್ಯಡ್ ಮಾಡಿ ಈಗ ನೀಟಾಗಿ ಒಂದು ಮಿಕ್ಸ್ ಕೊಟ್ಟು ಇದಕ್ಕೆ ಇವಾಗ ಇದಕ್ಕೆ ಉಪ್ಪು ಖಾರ ಎಲ್ಲ ಚೆಕ್ ಮಾಡಿದ್ಮೇಲೆ ಒಂದೇ ಒಂದು ಸ್ವಲ್ಪ ಕಸೂರಿ ಮೇಥಿ ಹಾಕಿ, ಕಸೂರಿ ಮೇಥಿ ಹಾಕಿ ಒಂದು ಮಿಕ್ಸ್ ಕೊಟ್ಟು ಆಮೇಲೆ ಇದಕ್ಕೆ ಒಂದು ವಿಷಲ್ ತೆಗ್ಸೋಣ. ಓಕೆ, ಈ ಟೈಮಲ್ಲೇ ನೀವು ಉಪ್ಪು ಖಾರ ಚೆಕ್ ಮಾಡ್ಕೊಳ್ಬೇಕು ಹೇಳಿದ್ದೀನಿ. ಇವಾಗ ಇದನ್ನು ಲಿಡ್ ಕ್ಲೋಸ್ ಮಾಡಿ ಜಸ್ಟ್ ಒಂದು ವಿಷಲ್ ತೆಗೆದುಬಿಡೋಣ.
ಎಸ್, ಒಂದು ವಿಷಲ್ ಆಯಿತು, ವಿಷಲ್ ಕೂಡ ಆರಿದೆ. ಇವಾಗ ನೋಡೋಣ ಹೆಂಗೆ ಬಂದಿದೆ ಅಂತ. Wow, <laughs> our paneer gravy is ready. Yes, ನೋಡಿ ಹೇಗೆ ಬಂದಿದೆ. ಹ್ಞೂ ಇದು ಬಟರ್ ನಾನ್, ಕುಲ್ಚಾ ಮತ್ತು ಚಪಾತಿ. ಕೆಲವೊಂದು ಸಲ ನಿಮಗೇನು ಆಪ್ಷನ್ನೇ ಇಲ್ಲ ಅಂದಾಗ ರೈಸಿಗೆ ಕೂಡ ತಿನ್ಬೋದು, ಚೆನ್ನಾಗಿ ಅನಿಸತ್ತೆ. ಹೀಗೆ ಬಂದಿದೆ ನೋಡಿ. ಎಸ್, ಇದನ್ನು ಇವಾಗ ಒಂದು ಸರ್ವಿಂಗ್ ಪ್ಲೇಟ್ಗೆ ತೆಗೆದುಬಿಡ್ತೀನಿ. ನೋಡೋಣ ಹೇಗೆ ಬರುತ್ತೆ ನಮ್ಮ paneer gravy. ಮೇಡಮ್ ಅವರು ಏನು ಹೇಳ್ತಾರೆ ತಿಂದು ಅಂತ. ಎಸ್ ಎಸ್ ಪ್ಲೇಟಿಗೆ ಹಾಕಿದ್ದೀನಿ, ನೋಡೋಣ ನನ್ನ ಪಾಪು ಏನು ಹೇಳ್ತಾಳೆ ಅಂತ. ಗುಂಡು, ಟೇಸ್ಟ್ ಮಾ
Thank you mummy.
Taste ಮಾಡು. ನನ್ನ ಮಗಳಿದ್ದು ಫೇವ್ರೇಟ್ paneer gravy. ಅವಳೆಲ್ಲೇ ಹೋಟೆಲಿಗೆ ಹೋದರೂ ನಾವು ಅವಳು ತೊಗೊಳ್ಳೋದು ಅದನ್ನೇ.
ಹಾಂ ಅಮ್ಮ,
ಹೆಂಗಿದೆ ನೋಡು ಮಗನೇ.
ಆಯ್ತಮ್ಮ. ಹ್ಞೂ, ಮಸ್ತಿದೆ ಅಮ್ಮ.
<laughs> Thank you.
ಅವತ್ತು ಸವದತ್ತಿಗೆ ಹೋಗಿದ್ವಲ್ಲ, ಅಲ್ಲಿ ಮಿಡ್ಲಲ್ಲಿ ಹೋಟೆಲ್ ಇತ್ತಲ್ಲ, ಅಲ್ಲೇ ಅದೇ ಸೇಮ್ ಟೇಸ್ಟ್ ಬರ್ತಿದೆ.
ಹ್ಞೂ, ಸವದತ್ತಿಗೆ ಹೋಗುವಾಗ ಆಂದವೇ ಹುಬ್ಳಿಯಲ್ಲಿ ಹುಬ್ಳಿಲಿ ಊಟ ಮಾಡಿದ್ವಲ್ಲ ಅದಾ?
ಹಾಂ ಅಮ್ಮ. ಹ್ಞೂ,
Okay, thank you thank you. ನಾವು ನಮ್ಮ ಮನೆ ದೇವರಿಗೆ ವರ್ಷದಲ್ಲಿ ಒಂದು ಸಲ ಆದರೂ ಹೋಗ್ತೀವಿ. ನಮ್ಮದು ಸವದತ್ತಿ ಎಲ್ಲಮ್ಮ. ಅಲ್ಲಿ ಆಂದ Thank you.
same to me ಆಲ್ಸಮ್ಮಮ್ಮ.
ಅಲ್ಲಿ ಆನ್ the way ಒಂದು ಹೋಟೆಲ್ ಇರೋದೆ, ಅಲ್ಲಿ ಹೋಗಿ ನೈಟ್ ಬಸ್ಸಲ್ಲಿ ಸ್ಟಾಪ್ ಮಾಡ್ತಾರೆ ಡಿನ್ನರ್ಗಂತ. ಅಲ್ಲಿ ಹೋದಾಗ ಯಾವಾಗಲೂ ನಾವು ಇದನ್ನೇ ತೊಗೊಳ್ಳೋದು. ಸೊ ಆ ಟೇಸ್ಟ್ ಬಂದಿದೆ ಅಂತ ಹೇಳ್ತಿದ್ದಾಳೆ ಅವಳು. Thank you ಗುಂಡು, Thank you.
ನನಗಂತೂ ತುಂಬ ಇಷ್ಟ ಆಯ್ತಮ್ಮ.
ನೀವು ಇಷ್ಟ ಆದರೆ ಟ್ರೈ ಮಾಡಿ. Yes, paneer gravy with chapati, ಇದು ಇವತ್ತಿನ ನಮ್ಮ food. Thanks for watching our video. ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ನಿಮಗೇನಾದರೂ ಸ್ವಲ್ಪನಾದರೂ ನನ್ನ ವೀಡಿಯೋಸ್ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು liyo linu vlogsನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬರೋವಂಥ ವೀಡಿಯೋಸ್ನ ಲೈಕ್ ಮಾಡಿ. Thanks for watching my video. Will meet in the next video. Thank you, bye.